ಧರ್ಮಸ್ಥಳ ಕೇಸ್ನಲ್ಲಿ ಆಗಸ್ಟ್ ಇಪ್ಪತ್ತೊಂದರ ಟಾಪ್ ಐದು ಬೆಳವಣಿಗೆ: ತಿಮರೋಡಿ ಅರೆಸ್ಟ್, ಸಮೀರ್ಗೆ ಜಾಮೀನು, ಮಾಸ್ಕ್ ಮ್ಯಾನ್ ಒಬ್ಬ ಸುಳ್ಳ ಎಂದ ಮಾಜಿ ಪತ್ನಿ. ಧರ್ಮಸ್ಥಳದ ಮೇಲಿನ ಆರೋಪಗಳಿಗೆ ಸಂಬಂಧಿಸಿದಂತೆ ಆಗಸ್ಟ್ ಇಪ್ಪತ್ತೊಂದರಂದು ಕೆಲವು ಮಹತ್ವದ ಘಟನೆಗಳು ನಡೆದಿವೆ. ಅವುಗಳಲ್ಲಿ ಪ್ರಮುಖವಾಗಿ ಧರ್ಮಸ್ಥಳದ ಸೌಜನ್ಯ ಪರ ದೂರುದಾರರ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಬಂಧನವಾಗಿರುವುದು. ಇನ್ನು ಯೂಟ್ಯೂಬರ್ ಸಮೀರ್ ಅವರ ಬಂಧನಕ್ಕೆ ಪೊಲೀಸರು ಮುಂದಾಗಿದ್ದು ಹಾಗೂ ಸಮೀರ್ ನಾಪತ್ತೆಯಾಗಿದ್ದು ಕೂಡ ದೊಡ್ಡ ಸುದ್ದಿಯಾಯಿತು. ಆದರೆ ಮಧ್ಯಾಹ್ನದ ಹೊತ್ತಿಗೆ ಸಮೀರ್ಗೆ ಮಂಗಳೂರು ನ್ಯಾಯಾಲಯದಿಂದ ನಿರೀಕ್ಷಣಾ ಜಾಮೀನು ಸಿಕ್ಕಿದ್ದರಿಂದ ಅವರು ಬಂಧನದಿಂದ ಬಚಾವಾದ್ರು. ಇದೆಲ್ಲದರ ನಡುವೆ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತು ಹಾಕಿದ್ದಕ್ಕಾಗಿ ಹೇಳಿದ್ದ ಅನಾಮಿಕ ದೂರುದಾರ ಮಾಸ್ಕ್ ಮ್ಯಾನ್ ಅವರ ಮೊದಲ ಪತ್ನಿ ಮಂಡ್ಯದಲ್ಲಿ ಹೇಳಿಕೆ ನೀಡಿದ್ದು, ತನ್ನ ಮಾಜಿ ಪತಿ ಮಾಸ್ಕ್ ಮ್ಯಾನ್ ಸುಳ್ಳುಗಾರ ಅಂತ ಹೇಳಿದ್ದಾರೆ. ಇದೆಲ್ಲವೂ ಆಗಸ್ಟ್ ಇಪ್ಪತ್ತೊಂದರಂದು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಡೆದ ಪ್ರಮುಖ ಘಟನೆಗಳಾಗಿದೆ. ಅದಷ್ಟೇ ಅಲ್ಲದಿರ ಧರ್ಮಸ್ಥಳದ ಸೌಜನ್ಯ ಪರ ಹೋರಾಟಗಾರರಾದ ಮಹೇಶ್ ತಿಮರೋಡಿ ಅವರನ್ನ ಬೆಳ್ತಂಗಡಿ ಪೊಲೀಸರು ಆಗಸ್ಟ್ ಇಪ್ಪತ್ತೊಂದರಂದು ಬೆಳಗ್ಗೆ ಬಂಧಿಸಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಡೆದ ಎರಡನೇ ಅತಿ ದೊಡ್ಡ ಘಟನೆ ಏನಂದ್ರೆ, ಧರ್ಮಸ್ಥಳದ ಬಗ್ಗೆ ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನ ಬಿತ್ತರ ಮಾಡಿದ್ದ ಯೂಟ್ಯೂಬರ್ ಸಮೀರ್ ಅವರ ಬಂಧನಕ್ಕೆ ಪೊಲೀಸರು ಮುಂದಾಗಿದ್ದು, ಇದೆಲ್ಲದರ ನಡುವೆ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತು ಹಾಕಿದ್ದಕ್ಕಾಗಿ ಎಸ್ಐಟಿಗೆ ದೂರು ನೀಡಿರುವ ಮಾಸ್ಕ್ ಮ್ಯಾನ್ನ ಮೊದಲ ಪತ್ನಿ ಮಂಡ್ಯದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ನೀಡಿ ಆತ ಒಬ್ಬ ಮಹಾ ಸುಳ್ಳುಗಾರ ಅಂದಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ವಿಸ್ತೃತ ರೂಪ ಇಲ್ಲಿದೆ. ಸೌಜನ್ಯ ಪರ ಹೋರಾಟಗಾರ ಮಹೇಶ ತಿಮರೋಡಿ ಅರೆಸ್ಟ್. ಧರ್ಮಸ್ಥಳದ ಸೌಜನ್ಯ ಪರ ಹೋರಾಟಗಾರರಾದ ಮಹೇಶ್ ತಿಮರೋಡಿ ಅವರನ್ನ ಪೊಲೀಸರು ಆಗಸ್ಟ್ ಇಪ್ಪತ್ತೊಂದರಂದು ಬಂಧಿಸಿದ್ರು. ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಬಿಎಲ್ ಸಂತೋಷ್ ಅವರ ವಿರುದ್ಧ ಅವಹೇಳನಕಾರಿ ಆರೋಪ ಮಾಡಿದ್ದಕ್ಕಾಗಿ ಅವರ ವಿರುದ್ಧ ಉಡುಪಿ ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು. ಆ ಹಿನ್ನೆಲೆಯಲ್ಲಿ ತಿಮರೋಡಿ ಅವರನ್ನ ಬೆಳ್ತಂಗಡಿ ತಾಲೂಕಿನ ಕಬ್ಬಳ್ಳಿಗೆರೆಯಲ್ಲಿರುವ ಅವರ ನಿವಾಸದಿಂದ ಪೊಲೀಸರು ಆಗಸ್ಟ್ ಇಪ್ಪತ್ತೊಂದರಂದು ಬೆಳಿಗ್ಗೆ ಬಂಧಿಸಲಾಯಿತು. ಉಡುಪಿ ಜಿಲ್ಲೆಯ ಎಸ್ಪಿ ಸುಧಾಕರ್ ನಾಯಕ್ ಅವರ ನೇತೃತ್ವದಲ್ಲಿ D Y S P Prabhu D T, Brahmavar Manipal inspector Mahesh Prasad, inspector Gopikrishna, Karkala ಗ್ರಾಮಾಂತರ ಪ್ರಸನ್ನ ಕುಮಾರ್ ಅವರುಳ್ಳ ತಂಡವು ಉಜಿರೆಯಲ್ಲಿರುವ ಮಹೇಶ್ ತಿಮರೋಡಿ ಅವರ ನಿವಾಸಕ್ಕೆ ತೆರಳಿದ್ರು. ಮಹೇಶ್ ತಿಮರೋಡಿ ಅವರು ವಿರುದ್ಧ ದೂರು ದಾಖಲಾಗಿರುವುದು, ಅವರನ್ನ ಆಗಸ್ಟ್ ಇಪ್ಪತ್ತೊಂದರಂದು ಬೆಳಿಗ್ಗೆ ಬಂಧಿಸುವುದು ಮಾಧ್ಯಮಗಳ ಮೂಲಕ ಪ್ರಸಾರವಾಗಿದ್ದರಿಂದ ಆಗಸ್ಟ್ ಇಪ್ಪತ್ತೊಂದರಂದು ಬೆಳಿಗ್ಗೆ ಪೊಲೀಸರ ತಂಡ ತಿಮರೋಡಿ ಅವರ ನಿವಾಸಕ್ಕೆ ತೆರಳುವ ಮುನ್ನವೇ ಅವರ ನಿವಾಸದ ಮುಂದೆ ತಿಮರೋಡಿಯವರ ಬೆಂಬಲಿಗರು ಜಮಾಯಿಸಿದ್ರು. ಅವರಲ್ಲಿ ಗಿರೀಶ್ ಮಟ್ಟಣ್ಣನವರ್ ಕೂಡ ಸೇರಿದ್ರು. ಪೊಲೀಸರು ಮಹೇಶ್ ಅವರನ್ನ ಬಂಧಿಸಿ ಕರೆದೊಯ್ದರು. ಕೋರ್ಟ್ ಮೊರೆ ಹೋದ ತಿಮರೋಡಿ. ತಮ್ಮ ಬಂಧನವನ್ನು ಪ್ರಶ್ನಿಸಿ ತಿಮರೋಡಿಯವರು ನ್ಯಾಯಾಲಯದ ಮೊರೆ ಹೋಗಿ ಜಾಮೀನು ಕೋರಿದ್ದಾರೆ. ಆದರೆ ಅವರಿಗೆ ಜಾಮೀನು ಸಿಕ್ಕಿಲ್ಲ. ಹಾಗಾಗಿ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಅಲ್ಲದೆ ಬಂಧನದ ವೇಳೆ ತಮ್ಮ ಜೀವಕ್ಕೇನಾದರೂ ಅಪಾಯವಾದರೆ ಅದಕ್ಕೆ ರಾಜ್ಯ ಸರ್ಕಾರ ಹಾಗೂ ಬಿಜೆಪಿಯೇ ಹೊಣೆ ಎಂದು ಅವರು ಎಚ್ಚರಿಸಿದ್ದಾರೆ. ಮತ್ತೊಂದೆಡೆ ಅವರನ್ನ ಆಗಸ್ಟ್ ಇಪ್ಪತ್ತೊಂದರ ಮಧ್ಯಾಹ್ನ ಮಂಗಳೂರು ಜಿಲ್ಲಾ ನ್ಯಾಯಾಲಯದ ಬ್ರಹ್ಮಾವರ ಸಂಚಾರಿ ಪೀಠದ ಮುಂದೆ ಹಾಜರುಪಡಿಸಲಾಗಿದೆ.
ಅದಕ್ಕೂ ಮುನ್ನ ಬ್ರಹ್ಮಾವರದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಅವರ ಆರೋಗ್ಯ ತಪಾಸಣೆ ನಡೆಸಲಾಗಿದೆ. ಬಂಧನದ ಭೀತಿಯಲ್ಲಿದ್ದ ಸಮೀರ್ಗೆ ನಿರೀಕ್ಷಣಾ ಜಾಮೀನು. ಸಮೀರ್ ಯಾರು ಎಂದು ಪ್ರತ್ಯೇಕವಾಗಿ ಹೇಳ್ಬೇಕಿಲ್ಲ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾಗಿರುವ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣಗಳ ಬಗ್ಗೆ ಅವರು ಸರಣಿ ವಿಡಿಯೋಗಳನ್ನ ಮಾಡಿ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡ್ತಿದ್ರು. ಅವರ ವಿರುದ್ಧ ಧರ್ಮಸ್ಥಳ ಠಾಣೆಯಲ್ಲಿ ಸುಮೋಟೋ ಕೇಸ್ ದಾಖಲಾಗಿತ್ತು. ಕೃತಕ ಬುದ್ಧಿಮತ್ತೆಯ ವಿಡಿಯೋಗಳನ್ನ ರಚಿಸಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಿದ ಆರೋಪದಡಿ ಕೇಸ್ ದಾಖಲಾಗಿತ್ತು. ತಮ್ಮ ಬಂಧನವನ್ನ ನಿರೀಕ್ಷಿಸಿದ ಸಮೀರ್ ಅವರು ಆಗಸ್ಟ್ ಹತ್ತೊಂಬತ್ತರಂದೇ ಮಂಗಳೂರು ಜಿಲ್ಲಾ ಸತ್ರ ನ್ಯಾಯಾಲಯದಲ್ಲಿ ನಿರೀಕ್ಷಣಾ ಜಾಮೀನಿಗಾಗಿ ಅರ್ಜಿ ಹಾಕಿದ್ರು. ಆ ಹಿನ್ನೆಲೆಯಲ್ಲಿ ಅವರಿಗೆ ಆಗಸ್ಟ್ ಇಪ್ಪತ್ತೊಂದರಂದು ಮಧ್ಯಾಹ್ನ ನಿರೀಕ್ಷಣಾ ಜಾಮೀನು ಸಿಕ್ಕಿದೆ. ಹೀಗಾಗಿ ಅವರು ಸದ್ಯಕ್ಕೆ ಬಂಧನದಿಂದ ಪಾರಾಗಿದ್ದಾರೆ. ಸಮೀರ್ ವಿರುದ್ಧ ದೂರು ದಾಖಲಾಗುತ್ತಲೇ ಅವರನ್ನು ಬಂಧಿಸೋದಿಕ್ಕೆ ಬೆಂಗಳೂರು ಪೊಲೀಸರು ಕಾರ್ಯಪ್ರವೃತ್ತರಾಗಿದ್ರು. ಸಮೀರ್ ಅವರನ್ನ ಬಂಧಿಸೋದಿಕ್ಕೆ ಬೆಂಗಳೂರು ಪೊಲೀಸರು ಬನ್ನೇರುಘಟ್ಟ ಪ್ರಾಂತ್ಯದಲ್ಲಿರುವ ಅವರ ನಿವಾಸದಲ್ಲಿ ಹುಡುಕಾಟ ನಡೆಸಿದ್ರು. ಅಲ್ಲಿ ಇವರು ಇರಲಿಲ್ಲ. ಎರಡು ದಿನಗಳ ಹಿಂದೆಯೇ ಅವರು ಮಂಗಳೂರಿಗೆ ಹೋಗಿರುವುದಾಗಿ ತಿಳಿದು ಬಂದಿತ್ತು. ಆದರೆ ಅವರು ಅತ್ತ ಮಂಗಳೂರಿನಲ್ಲಿಯೂ ಪತ್ತೆಯಾಗಿರಲಿಲ್ಲ. ಕಡೆಗೆ ಆಗಸ್ಟ್ ಇಪ್ಪತ್ತೊಂದರ ಮಧ್ಯಾಹ್ನದ ಹೊತ್ತಿಗೆ ಮಂಗಳೂರು ಜಿಲ್ಲಾ ಸತ್ರ ನ್ಯಾಯಾಲಯದಿಂದ ಅವರಿಗೆ ಜಾಮೀನು ಸಿಕ್ಕಿರುವುದಾಗಿ ವರದಿಯಾಗಿದೆ. ಮಾಸ್ಕ್ ಮ್ಯಾನ್ ವಿರುದ್ಧ ಮೊದಲ ಪತ್ನಿ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಧರ್ಮಸ್ಥಳದಲ್ಲಿ ನೂರಾರು ಅನಾಥ ಶವಗಳನ್ನ ಹೂತಿರುವ ಆರೋಪ ಮಾಡಿದ್ದ ಮಾಸ್ಕ್ ಮ್ಯಾನ್ ಎಂಬಾತನ ಮೊದಲ ಪತ್ನಿ ಆಗಸ್ಟ್ ಇಪ್ಪತ್ತೊಂದರಂದು ಮಂಡ್ಯದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿದ್ದಾರೆ. ಮದುವೆಯಾದ ಮೇಲೆ ನಾವು ಧರ್ಮಸ್ಥಳದಲ್ಲಿ ಏಳು ವರ್ಷ ವಾಸವಿದ್ವಿ. ಆಗ ಅವರು ಧರ್ಮಸ್ಥಳದಲ್ಲಿ ಸ್ವಚ್ಛತಾ ಕೆಲಸ ಮಾಡ್ತಿದ್ರು. ಅಲ್ಲಿ ಅವರು ಯಾವುದೇ ಶವಗಳನ್ನ ಹೂತಿಲ್ಲ. ಮಾಸ್ಕ್ ಮ್ಯಾನ್ ಒಬ್ಬ ಸುಳ್ಳುಗಾರ, ಮೋಸಗಾರ ಅಂತ ಅವರು ಆರೋಪಿಸಿದ್ದಾರೆ. ಆ ಮಾಸ್ಕ್ ಮ್ಯಾನ್ ಮಂಡ್ಯದ ಗ್ರಾಮವೊಂದರಲ್ಲೇ ಹುಟ್ಟಿ ಬೆಳೆದಿದ್ದ. ನಮ್ಮ ಮದುವೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲೇ ಆಗಿತ್ತು. ನಾವು ಧರ್ಮಸ್ಥಳದಲ್ಲಿ ಏಳು ವರ್ಷ ವಾಸವಿದ್ವಿ. ಆ ಸಂದರ್ಭದಲ್ಲಿ ಆತ ಮಾಸ್ಕ್ ಮ್ಯಾನ್ ಅವರು ಧರ್ಮಸ್ಥಳದ ದೇವಸ್ಥಾನದಲ್ಲಿ ಸ್ವಚ್ಛತಾ ಕಾರ್ಯ ಮಾಡುವುದು, ಶೌಚಾಲಯಗಳನ್ನ ತೊಳೆಯುವುದು ಮುಂತಾದ ಕೆಲಸ ಮಾಡುತ್ತಿದ್ದ. ಆ ಸಂದರ್ಭದಲ್ಲಿ ಅನಾಥ ಶವಗಳನ್ನು ಆತ ಹೂಳಿಲ್ಲ ಎಂದು ಹೇಳಿದ್ದಾರೆ. ತಮ್ಮ ಸಂಸಾರ ಮುರಿದಿದ್ದಕ್ಕೆ ಕಾರಣ ತಿಳಿಸಿದ ಆಕೆ, ನನ್ನ ಜೊತೆ ಸಂಸಾರ ಮಾಡುತ್ತಿದ್ದಾಗಲೇ ಆತ ಬೇರೊಬ್ಬಳ ಜೊತೆಗೆ ನಂಟು ಬೆಳೆಸಿದ್ದ. ಆಕೆಯನ್ನ ಮದುವೆ ಆಗೋದಿಕ್ಕೆ ತನಗೆ ಅವಕಾಶ ಕೊಡಬೇಕೆಂದು ನನಗೆ ಚಿತ್ರಹಿಂಸೆ ನೀಡ್ತಿದ್ದ. ಅದರಿಂದ ನಾನು ಪಾರಾಗೋದಿಕ್ಕೆ ನ್ಯಾಯಾಲಯದ ಮೊರೆ ಹೋಗಿದ್ದೆ. ಅಲ್ಲಿ ಆತ ವಿಚ್ಛೇದನ ಕೋರಿದ. ವಿಚ್ಛೇದನ ನೀಡಿದ್ರೆ ಪತ್ನಿಗೆ ಜೀವನಾಂಶ ನೀಡಬೇಕು ಎಂದು ಹೇಳಿದಾಗ ತನಗೆ ಉದ್ಯೋಗವೇ ಎಂದು ನ್ಯಾಯಾಲಯದ ಮುಂದೆ ಸುಳ್ಳು ಹೇಳಿ ಅದನ್ನೇ ಸಾಬೀತುಪಡಿಸಿದ. ಆತ ಒಬ್ಬ ಸುಳ್ಳುಗಾರ, ಮೋಸಗಾರ. ಆತನನ್ನ ನಾನು ಬಿಟ್ಟಿದ್ದೇ ಒಳ್ಳೇದಾಯ್ತು ಅಂತ ಹೇಳಿದ್ದಾರೆ. ಅಲ್ಲದೆ ಈಗ ಆತ ಮದುವೆಯಾಗಿರುವ ಎರಡನೇ ಪತ್ನಿಯು ತನಗೇನು ಆಸ್ತಿ ಮಾಡಿಲ್ಲವೆಂದು ಆತನಿಗೆ ಕಾಟ ಕೊಡ್ತಿದ್ಲಂತೆ. ಹಾಗಾಗಿ ಆತ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿರಬಹುದು ಅಥವಾ ಯಾರೋ ಹಣ ಕೊಟ್ಟು ಆತನಿಗೆ ಧರ್ಮಸ್ಥಳದ ವಿರುದ್ಧ ಇಂಥ ಹೇಳಿಕೆಗಳನ್ನ ನೀಡುವಂತೆ ಪ್ರೇರೇಪಿಸಿರಬಹುದು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಧರ್ಮಸ್ಥಳದಲ್ಲಿ ಆತ ತೋರಿಸಿದ ಹದಿನೇಳು ಕಡೆ ಗುಂಡಿಗಳನ್ನು ತೋಡಿದರೂ ಆತ ಹೇಳಿದ ಪ್ರಮಾಣದಲ್ಲಿ ಅಸ್ಥಿಪಂಜರಗಳು ಸಿಕ್ಕಿಲ್ಲ ಎಂದಾದ್ರೆ ಅಲ್ಲೇನೋ ಆತ ಕಿತಾಪತಿ ಮಾಡಿರ್ಬೇಕಲ್ವಾ? ಆತನಿಗೆ ಒಳ್ಳೆ ಬುದ್ಧಿ ಇರಲಿಲ್ಲ. ತನ್ನ ಸ್ವಂತ ಅಣ್ಣ ತಮ್ಮಂದಿರನ್ನೇ ಬಾಯಿಗೆ ಬಂದ ಹಾಗೆ ಬೈತಿದ್ದ ಅಂತ ಹೇಳಿದ್ದಾರೆ. ಕಲ್ಕಡ್ಕ ಪ್ರಭಾಕರ ಭಟ್ಟರು ಏಕೆ ಧ್ವನಿ ಎತ್ತಲಿಲ್ಲ?
ಎಂದು ದಕ್ಷಿಣ ಕನ್ನಡ ಜಿಲ್ಲೆಯ ಹಿರಿಯ ವಕೀಲರು ಹಾಗೂ ಕೆಪಿಸಿಸಿ ನಾಯಕರು ಆಗಿರುವ ಸುಧೀರ್ ಕುಮಾರ್ ಮೂರೊಳ್ಳಿಯವರು ಪ್ರಶ್ನಿಸಿದ್ದಾರೆ. ಯೂಟ್ಯೂಬ್ನಲ್ಲಿ ಅವರು ಮೇಲಿನಂತೆ ಹೇಳಿದ್ದಾರೆ. ಮತ್ತೊಂದೆಡೆ ಸ್ಥಳೀಯ ಬಿಜೆಪಿ ನಾಯಕರಾದ ವಿನಯ್ ಕುಮಾರ್ ಸೊರಕೆಯವರು ಮಾತನಾಡಿ, ಈ ಎಲ್ಲ ಘಟನೆಗಳ ಹಿಂದೆ ಕಲ್ಲಡ್ಕ ಪ್ರಭಾಕರ ಭಟ್ ಅವರ ಕೈವಾಡವಿದೆ ಎಂದು ತಿಳಿಸಿದ್ದಾರೆ. ಒಂದು ಕಡೆ ಮಗು ಚಿವುಟುವವರು ಅವರೇ, ಮತ್ತೊಂದು ಕಡೆ ತೊಟ್ಟಿಲನ್ನು ತೂಗುವವರು ಅವರೇ ಅಂತ ಅವರು ಆರೋಪಿಸಿದ್ದು, ಈ ಪ್ರಕರಣದಲ್ಲಿ ಕಲ್ಲಡ್ಕ ಪ್ರಭಾಕರ ಭಟ್ ಅವರ ಪಾತ್ರವಿರುವ ಬಗ್ಗೆಯೂ ತನಿಖೆಯಾಗಬೇಕು ಅಂತ ಅವರು ತಿಳಿಸಿದ್ದಾರೆ. ಮಾಸ್ಕ್ ಮ್ಯಾನ್ ಬಗ್ಗೆ ಗ್ರಾಮಸ್ಥರು ಏನು ಹೇಳ್ತಾರೆ? ಮಾಸ್ಕ್ ಮ್ಯಾನ್ ಬಗ್ಗೆ ಆತ ವಾಸವಿದ್ದ ಮಂಡ್ಯದ ಗ್ರಾಮಸ್ಥರು ಬೇರೊಂದು ವಿಚಾರವನ್ನ ಹೇಳಿದ್ದಾರೆ. ಆತನ ತಂದೆ ಸ್ಥಳೀಯ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡುತ್ತಿದ್ರು. ಅವರಿಗೆ ಒಳ್ಳೆ ಹೆಸರಿತ್ತು. ಆದರೆ ಈ ಮಾಸ್ಕ್ ಮ್ಯಾನ್ ಉಡಾಳನಂತೆ ಬೆಳೆದ, ಓದಲಿಲ್ಲ, ಬರೀಲಿಲ್ಲ, ಅಲ್ಲಿ ಇಲ್ಲಿ ತಿರುಗಾಡಿಕೊಂಡಿದ್ದ. ಆತನ ತಂದೆಗೆ ಆತ ಕಡೆ ಮಗ, ಹಾಗಾಗಿ ಯಾವುದೇ ಜವಾಬ್ದಾರಿ ಇರಲಿಲ್ಲ. ಆತನಿಗೆ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡಲಾಗಿತ್ತು. ಆತನ ಅಣ್ಣ ಧರ್ಮಸ್ಥಳ ದೇವಸ್ಥಾನದಲ್ಲಿ ಸ್ವಚ್ಛತಾ ಕೆಲಸ ಮಾಡಿಕೊಂಡಿದ್ದ. ಆತನೇ ಈತನನ್ನ ಕರೆದುಕೊಂಡು ಹೋಗಿ ಧರ್ಮಸ್ಥಳದಲ್ಲಿ ಸ್ವಚ್ಛತಾ ಕೆಲಸ ಕೊಡಿಸಿದ್ರು. ಅಲ್ಲಿಯೇ ಆರೇಳು ವರ್ಷ ಕೆಲಸ ಮಾಡ್ತಿದ್ದ. ನೇತ್ರಾವತಿ ನದಿ ಬಳಿ ಸಾವಿಗೀಡಾದ ಅಥವಾ ಆತ್ಮಹತ್ಯೆಗೀಡಾದ ವ್ಯಕ್ತಿಗಳ ಶವಗಳನ್ನ ಹೂಳುತ್ತಿದ್ದವನಾದರೂ ಆತ ಶವಗಳ ಮೇಲಿನ ಬಂಗಾರ ಕದಿಯುತ್ತಿದ್ದ ಆರೋಪಗಳು ಕೇಳಿಬಂದಿದ್ವು. ಬಹುಶಃ ಅದೇ ಕಾರಣಕ್ಕಾಗಿ ಅಲ್ಲಿಂದ ಆತನನ್ನ ಓಡಿಸಿರ್ಬೇಕು ಎಂದು ಅಂದಾಜಿಸಿದ್ದಾರೆ.